ಅವ್ರಿಗೆ ಮಂಡಿ ಸಮ ಇದ್ರೆ, ವ್ಯವಹಾರ ಜ್ಞಾನ ಇದ್ರೆ, ಊರಿನವ್ರ ಎದುರಿಗೆ ಹಾಕೊಂಡು, ಎಮ್ ಎಲ್ ಎ ಎದುರಿಗೆ ಹಾಕೊಂಡು ಯಾವನ್ ಕೆಲಸ ಮಾಡ್ತಾನಪ್ಪ? ಯಾವ ಜನ ನಾಲ್ಕು ಜನ ನಾಲ್ಕು ಜನ ಅಂತ ಹಾಕೊಂಡ್ಬೇಡಿ. ಇದು ಅಳತಿ ತಪ್ಪರೆ ಇಡೀ Byndoor ಕ್ಷೇತ್ರ ಜನ ಇಲ್ಲಿ ತಂದು ನಿಲ್ಸ್ತೇನೆ ನಾನು ನಾಳೆ. ನಾ ಬಂದ್ರೆ ಎಂತಾರು ಮಾಡ್ರೆ ಅಟ್ರಾಸಿಟಿ ಕೇಸ್ ಮಾಡ್ತೆ, ಮತ್ತೇನಾರು ಬಂದ್ರೆ ನಿಮ್ಮನ್ನು ಬಗ್ಸ್ತೆ, ಪಂಚಾಯತಿಂದ ಇಳಿಸ್ತೆ, ಈ ಧಮಕಿ ಎಲ್ಲ ಹಾಕ್ತಾ ಇದ್ರೆ ಊರ್ ಕೆಂಪಾಕ್ಲ ಇದೆ. ನನ್ನ ಕ್ಷೇತ್ರದೊಳಗೆ ಅಳತೆ ಮೀರಿ ಅಹಂಕಾರ ತೋರಿ ಕೆಲಸ ಮಾಡುವಂಗಿಲ್ಲ. ಕಳೆದ ಕೆಲವು ದಿವಸಗಳಿಂದ ಪ್ರತಿಭಟನೆ ಮಾಡ್ತಾ ಇದ್ರು. ಒಂದ್ಸರ್ತಿ ಸಾಂಕೇತಿಕವಾಗಿ ಅಣಕು ಶವಯಾತ್ರೆ ಅಂತೇಳಿ ಹೇಳಿ ಮಾಡಿದ್ರು. ಆಗ ಒಂದಷ್ಟು ಆಶ್ವಾಸನೆಗಳನ್ನ ಅಧಿಕಾರಿಗಳು ಕೊಟ್ಟಿದ್ರು, ಹಿಂಗ್ ಹಿಂಗ್ ಮಾಡ್ತೋ ಹಿಂಗ್ ಹಿಂಗ್ ಮಾಡ್ತೋ ಅಂತೇಳಿ ಹೇಳಿ. ಅದರ ನಂತರ ಹೇಳಿದ್ದು ಕಾನೂನಿಗೆ ಬೆಲೆ ಕೊಡ್ತಾ ಇಲ್ಲ, ನಾವು ಹೇಳಿದ್ದಕ್ಕೂ ಬೆಲೆ ಕೊಡ್ತಾ ಇಲ್ಲ ಅಂತೇಳಿ ಹೇಳಿ ನಿನ್ನೆ ಪ್ರತಿಭಟನೆ ಮಾಡಿ ರಾತ್ರಿ ಇಡೀ ಕೂತು ಈಗ ಮಧ್ಯಾಹ್ನ ಒಂದು ಗಂಟೆ ಆಯ್ತು, ಇಷ್ಟೊತ್ತರಿ ಕೂತಿದ್ದಾರೆ. ನಾನು ಜನರ ಪರವಾಗಿ ಬಂದೆ, ಬಂದು ಅಧಿಕಾರಿಗಳ ಹತ್ರ ಮಾಹಿತಿ ಕೇಳಿದ್ದೇನೆ. ಮುಖ್ಯವಾಗಿ ಮೂರು ಡಿಮಾಂಡ್ ಹೇಳಿದ್ದಾರೆ. ಮೂರೂ ಡಿಮಾಂಡ್ ನ್ಯಾಯಯುತವಾದದ್ದು. ಮೊದಲನೇದು, ಸಮುದ್ರ ದಡದಲ್ಲಿ ಹಿಂದೆ ಸ್ಮಶಾನ ಉಪಯೋಗಿಸ್ತಿದ್ದೆವು ನಾವು, ಅದನ್ನು ಹಾಗೆ ಉಪಯೋಗಿಸ್ತೇವೆ, ಅದನ್ನು ಯಾವುದೇ ಖಾಸಗಿ ವ್ಯಕ್ತಿಗಳಿಗೆ ಅಧಿಕಾರ ಕೊಡೋಕಿಲ್ಲ ಅಂತ ಹೇಳಿದ್ದಾರೆ. ನನ್ನ ಹತ್ರ ಅಧಿಕಾರಿಗಳು, ರೆವಿನ್ಯೂ ಡಿಪಾರ್ಟ್ಮೆಂಟ್ನ ಅಧಿಕಾರಿಗಳು ಯಾವ ಕಾರಣಕ್ಕೂ ಸ್ಮಶಾನದ ಜಾಗ ಸರ್ಕಾರಿ ಜಾಗ, ಅದನ್ನು ಯಾವುದೇ ಕಾರಣಕ್ಕೂ ಕೊಡುವುದಿಲ್ಲ ಅಂತ ಒಪ್ಪಿದ್ದಾರೆ. ಮೊದಲನೇ ವಿಷಯ. ಎರಡನೇದು, ಕಂಪೌಂಡ್ ಅಂತೇಳಿ ರಚನೆ ಮಾಡ್ತಿದ್ದಾರೆ. ಸಿ ಆರ್ ಜೆಡ್ ವ್ಯಾಪ್ತಿ ಮತ್ತೊಂದು ಮತ್ತೊಂದು ಎಲ್ಲ ಇರ್ತದೆ, ಅದೆಲ್ಲವನ್ನು ನಿಯಮ ಮೀರಿ ಕಟ್ತಾ ಇದ್ದಾರೆ ಅಂತ ಊರಿನವರು ಹೇಳಿದ್ದಾರೆ. ಅಧಿಕಾರಿಗಳು ಅದಕ್ಕೆ ಸರಿಯಾಗಿ ಅದಕ್ಕೆ ಸಂಬಂಧಪಟ್ಟ ಪ್ರಶ್ನೆಗೆ ಅವರ ಆ ದಾಖಲೆಗಳನ್ನ ಒದಗಿಸುವವರೆಗೆ ಕಂಪೌಂಡ್ ಕೆಲಸ ನಿಲ್ಲಿಸಬೇಕು ಅಂತ ಹೇಳಿ ಡಿಮಾಂಡ್ ಮಾಡಿದ್ದಾರೆ. ನಾನು ಸಹಿತ ಅದೇ ಆಗ್ರಹವನ್ನು ಮಾಡಿದ್ದೇನೆ. ಅದಕ್ಕೆ ಅವ್ರು ಬೇಕಾದ ಪೇಪರ ಡಾಕ್ಯುಮೆಂಟ್ ಎದುರಿಗಿಟ್ಕೊಂಡು ಸರಿ ಇದೆ ಅಂತ ಹೇಳಿ ತೋರಿಸಿ ಕೆಲಸ ಮುಂದುವರಿಸಬಹುದು, ಕಾನೂನನ್ನ ಮೀರಿ ಯಾರೂ ಇಲ್ಲ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ರಕ್ಷಣೆಗೆ ಲೆಟರ್ ನನ್ನ ಎದುರಿಗೆ ಮಾಡಿದ್ದಾರೆ, ಪೊಲೀಸ್ ರಕ್ಷಣೆಗೆ ಲೆಟರ್ ತಗೊಂಡಿದ್ದಾರೆ. ಸೊ ಕಂಪೌಂಡ್ ಕೆಲಸ ನಿಲ್ಲಿಸಬೇಕು. ಅದಾದ ಮೇಲೆ ಕಾನೂನಾತ್ಮಕ ಸರಿ ಇದೆ ಅಂತೇಳಿ ಹೇಳಿದ್ರೆ, ಕಾನೂನಾತ್ಮಕ ಒಬ್ಬ ಸಮಾಜದಲ್ಲಿ ಕೇಳುವಾಗ ಅದನ್ನು ಕೊಡ್ಲಿಕ್ಕೆ ಏನ್ ತಪ್ಪಿದೆ? ಅದರಲ್ಲಿ ನಾನು ಕೊಡುದಿಲ್ಲ, ನಾನು ಹೇಳ್ದಂಗೆ ನಡೆಯುವುದಂತೇಳಿ ಹೇಳಿದ್ರೆ ತಪ್ಪು ಮಾಡ್ತಾ ಇದ್ದೀರಿ. ವ್ಯವಹಾರ ಮಾಡುವವನು ನಾಳೆ ಇಲ್ಲಿ ಉಳಿಬೇಕಂತೇಳಿ ಹೇಳಿದ್ರೆ ಊರಿಗೆ ಕಾನೂನಿಗೆ ಸರಿಯಾಗಿ ನಡ್ಕೋಬೇಕು. ಇಲ್ಲಿ ಅಕಸ್ಮಾತ್ ಊರಿಗೂ ನಡ್ಕಂತಿಲ್ಲ ಕಾನೂನಿಗೂ ನಡ್ಕಂತಿಲ್ಲ ಅಂತೇಳಿ ಈಗಲೇ ಹೇಳ್ರೆ, ವ್ಯವಹಾರ ಶುರುವಾಯ್ಕಿದ್ರೆ ಮೊದಲೇ ಹೇಳ್ರೆ, ನಾಳೆ ಏನ್ ಮಾಡ್ಬೋದು? ಅನಗತ್ಯ ಊರ್ನವರ ವಿರೋಧವನ್ನ ಕಟ್ಕೊಳ್ಬೇಡಿ. ಬರೀ ನಾಲ್ಕು ಜನ ನಾಲ್ಕು ಜನ ನಾಲ್ಕು ಜನ ಅಂತ ಹಾಕೊಂಡ್ಬೇಡಿ. ಇದು ಅಳತಿ ತಪ್ಪರೆ ಇಡೀ Byndoor ಕ್ಷೇತ್ರ ಜನ ಇಲ್ಲಿ ತಂದು ನಿಲ್ಸ್ತೇನೆ ನಾನು ನಾಳೆ. ಮತ್ತೆ ನಾಳೆ ದೂರ ಕಮಕಿಲ್ಲ. ಮಾತಾಡುವತ್ತಿಗೆ ಯಾರ ಎದ್ರಿ ಮಾತಾಡ್ತಾ ಇತ್ತ, ಎಂತ ಮಾತಾಡ್ತಾ ಇತ್ತ ಕಂಡು ಕಾಣಕ. ನಾನು ಏನು ಬೇಕಾದ್ರೂ ಮಾಡಬಲ್ಲೆ ಅನ್ನುವ ಅಹಂಕಾರದಿಂದ ಮಾತಾಡ್ರೆ ನಾಳೆ ಅದಕ್ಕೆ ಹೊಣೆ. ಅದನ್ನ ಕಂಪೌಂಡ್ ಇಂದ ಹಿಡಿದು ನಾಳೆ ಯಾವ ವ್ಯವಹಾರ ಈ ಊರೇ ನಡು ಬಿಡುದಿಲ್ಲ. ನಾನೇ ಹೇಳ್ತಾ ಇದ್ದೆ ಈ ಮಾತನ್ನ. ನೀವು ಒಳ್ಳೆ ರೀತಿಯ ಊರಿನರಿ ತಗ್ಗಿ ಬಗ್ಗೆ ನಡೆದ್ರೆ ಸರಿ, ಇಲ್ಲದೆ ಇದ್ರೆ ನಾನಲ್ಲ. ಕಾನೂನು ಪ್ರಕಾರ ಸರಿ ಇರ್ಬೋದು, ಅದನ್ನು ಒಪ್ಸಿ.
ಪಂಚಾಯತ್ ಇರೋದು ಎಂತಕ್ಕೆ ಇಲ್ಲ, ಅಧಿಕಾರಿಗಳು ಇರೋದು ಎಂತಕ್ಕೆ, ಊರಿನ ಸ್ಟ್ರೈಕ್ ಮಾಡೋದು ಎಂತಕ್ಕೆ? ಒಂದು ಒಪ್ಸ್ಕಲೆ, ಹಿಂಗಿತ್ತು ಹಿಂಗಿತ್ತು ಅಂದೇಳಿ ಹೇಳ್ಕಲೆ, ಅದು ಹೇಳು ಕಾಯ್ದಿದಷ್ಟು ವ್ಯವಧಾನ ಇತ್ತ. ಸೊ ಇದು ಎರಡನೇದು. ಮೂರನೇದು ಒಳ್ಳೆ ರೀತಿಯಲ್ಲಿ ಕೇಳಿದ್ದಾರೆ, ನಮಗೆ ಸರ್ಕಾರಿ ಜಾಗಕ್ಕೆ ಸ್ಮಶಾನಕ್ಕೆ ಹೋಗ್ಲಿಕ್ಕೆ ದಾರಿ ಬೇಕು ಅಂತೇಳಿ ಹೇಳಿ. ಸೊ ಅದನ್ನ ಅಧಿಕಾರಿಗಳೇನು ಹೇಳಿದ್ದಾರೆ, ಅಕ್ವಿಸಿಷನ್ ಆಕ್ಟ್ ಪ್ರಕಾರ ಮಾಡೋದಿದ್ರೆ ಅದಕ್ಕೆ ಸರಿಯಾದ ಅಮೌಂಟ್, ಕಾನೂನು ಪ್ರಕಾರ ಅರ್ಜಿ ಪಂಚಾಯತಿಯಿಂದ ಬಂದು ಮಾಡ್ತೇವೆ ಅಂತ ಹೇಳಿದ್ದಾರೆ. ಈ ಮೂರು ವಿಷಯ ಮಾತ್ರ ನಾನು ಇವತ್ತಿಲ್ಲಿ ಮಾತಾಡ್ತಾ ಇದ್ದೇನೆ. ಅಧಿಕಾರಿಗಳಿಗೆ ವಾಪಸ್ ಹೇಳ್ತೆ, ಕೆಲವೊಮ್ಮೆ ವ್ಯಕ್ತಿಗಳು ಒಳ್ಳೆಯವರು ಇರ್ಬೋದು, ಕೆಲವೊಮ್ಮೆ ವ್ಯಕ್ತಿಗಳು ದೊಡ್ಡವರು ಇರ್ಬೋದು, ಆದ್ರೆ ಊರಿನ ಗೌರವ, ಕಾನೂನಿನ ಗೌರವ ಅದನ್ನ ದಾಟಿ ದಾಟಿ ತೋರ್ಸ್ರೆ, ನಾ ಬಂದ್ರೆ ಎಂತಾರು ಮಾಡ್ರೆ ಅಟ್ರಾಸಿಟಿ ಕೇಸ್ ಮಾಡ್ತೆ, ಮತ್ತೇನಾರು ಬಂದ್ರೆ ನಿಮ್ಮನ್ನು ಬಗ್ಸ್ತೆ, ಪಂಚಾಯತಿಯಿಂದ ಇಳಿಸ್ತೆ, ಈ ಧಮಕಿ ಎಲ್ಲ ಹಾಕ್ತಾ ಇದ್ರೆ ಊರ್ ಕೆಂಪು. ಇಷ್ಟು ದಿವಸ ಗುಜ್ಜಾಡಿ ಗ್ರಾಮಸ್ಥರು ಮಾತ್ರ. ಇವತ್ ನಾನ್ ನಿಂತ್ಕೊಂಡಿದ್ದೆ, Byndoor ಕ್ಷೇತ್ರದ ಪರವಾಗಿ ನಿಂತ್ಕೊಂಡಿದ್ದೆ. ನನ್ನ ಕ್ಷೇತ್ರದೊಳಗೆ ಅಳತೆ ಮೀರಿ ಅಹಂಕಾರ ತೋರಿ ಕೆಲಸ ಮಾಡುವಂಗಿಲ್ಲ, ಇದು ಇವತ್ತು ಹೇಳ್ತಾ ಇದ್ದೆ. ಸೊ ಇದ್ರ ಜೊತೆಗೆ ಇದ್ರ ಜೊತೆ ಸ್ಟ್ರೈಕಿ ಕೂತರಿಗೆ ಹೇಳ್ತೆ, ಒಂದು ಊರಿಗೆ ಒಂದು ವ್ಯವಹಾರ ಮಾಡ್ಕೊಂಡಲ್ಲಿ ಬತ್ರ, ಒಂದು ಉದ್ಯೋಗ ಮಾಡ್ಕೊಂಡಲ್ಲಿ ಬತ್ರ, ಅದರಿಂದ ಊರಿಗೆ ಲಾಭ ತಕೊಳಕ್ ನಮ್ಗೊಂದು ಕಂಪೌಂಡ್ ಕಟ್ಟಿಕೊಡಿ, ನಮಗೊಂದು ದಾರಿ ಮಾಡಿಕೊಡಿ, ನಮಗೊಂದು ದೇವಸ್ಥಾನ ಮಾಡಿಕೊಡಿ, ಒಳ್ಳೆ ರೀತಿಯ ರಿಕ್ವೆಸ್ಟ್. ಕಾನೂನು ತಪ್ಪರ ಬುದ್ಧಿ ಹೇಳ್ಬೇಕು. ನೀವು ಎರಡನೇದ್ ಮಾಡ್ತಾ ಇದ್ರಿ, ಬುದ್ಧಿ ಹೇಳ್ತಾ ಇದ್ರಿ, ಕಾನೂನು ತಪ್ಪಿ ಮಾಡಬೇಡಿ, ಕಾನೂನು ಕಂಡ್ಕಂಡ್ ಮಾಡಿ ಅಂತಾರೆ, ತಪ್ಪಲ್ಲ ಅದು. ಎರಡನೇದು ಡಿಮಾಂಡು ಮಾಡ್ರಿ, ನಾಳೆ ಅಂತದೊಂದು ಊರಿಗೇನು ಉಪಕಾರ ಯಾಕಂದ್ರೆ ಅದು ತಪ್ಪಲ್ಲ. ನಿಮ್ಮ ಈ ವಿಷಯದ ಪರ ನಾನಿದ್ದೆ, ಆದ್ರೆ ಮಾಡೋಕೇ ಬಿಡುದಿಲ್ಲ, ಒಬ್ಬನಿಗೂ ಒಳ್ಳೇದಾಪ್ಕೇ ಬಿಡುದಿಲ್ಲ. ಈ ಮನಸ್ಸಿಗೆ ನಾವು ಇಪ್ಪಕ್ಕಾಗ ನೀವು ಅದ್ರಾಗ ಇಲ್ಲ ಅಂತ ಎಣ್ಸ್ಕಂತೆ ನಾನು. ಮಾಡೋದು ಮಾಡಿ ಊರಿಗೂ ಒಳ್ಳೇದ, ಇಲ್ಲಿ ಊರನ್ನ ಹಾ ಮಾಡ್ಕೊಂಡ್ ಮಾಡಬೇಡಿ ಅಂತೇಳಿ. ಸೊ ಈ ವಿಷಯದ ಪರ ಇದ್ದೆ. ನನ್ನ ರಿಕ್ವೆಸ್ಟ್ ಈ ಸಂದರ್ಭದಲ್ಲಿ ಇದಿಷ್ಟು ಮಾತು ಅವ್ರು ತಕೊಂಡಿದೆ ಅಧಿಕಾರಿಗಳ ಹತ್ರ. ಹಾಂಗಾಗಿ ಒಳ್ಳೆ ರೀತಿಯಾಗಿ ರಾತ್ರಿ ಇಡೀ ಕೂತೀರಿ, ನಿನ್ನೆ ಎಲ್ಲ ಕೂತೀರಿ, ನಿಮ್ ಸಾಮರ್ಥ್ಯ ತೋರ್ಸಿರಿ. ಇಲ್ಲಿಗೆ ಒಂದ್ಸತಿ ಪ್ರತಿಭಟನೆ ನನ್ನ ರಿಕ್ವೆಸ್ಟಿಗೆ ನಿಲ್ಸೋದು ಒಳ್ಳೇದು. ಒಂದ್ಸತಿ ರಿಕ್ವೆಸ್ಟಿಗೆ ನಿಲ್ಸಿ ಅವ್ರು ಅದ್ರ ಪ್ರಕಾರ ನಡೀಲಿಲ್ಲ ಅಂತೇಳಿ ಯಾರ ನಾನು ಇಡೀ ಇದಕ್ಕೆ ಹೋರಾಟಕ್ಕೆ ಬಂದ್ ನಿಂತ್ಕೊಳಕ. ಅವ್ರಿಗೆ ಮಂಡಿ ಸಮ ಇದ್ರೆ, ವ್ಯವಹಾರ ಜ್ಞಾನ ಇದ್ರೆ, ಊರಿನವ್ರ ಎದುರಿಗೆ ಹಾಕೊಂಡು, ಎಮ್ ಎಲ್ ಎ ಎದುರಿಗೆ ಹಾಕೊಂಡು ಯಾವನ್ ಕೆಲಸ ಮಾಡ್ತಾನಪ್ಪ, ಯಾವನ್ ವ್ಯವಹಾರ ಮಾಡ್ತಾ? ಸೊ ಅವರಿಗೆ ಒಳ್ಳೆ ರೀತಿಯಾಗಿದ್ರೆ ಇಮಿಡಿಯೇಟ್ಲಿ ಬಂದು ಮಾತುಕತೆ ಮಾಡಿ ಊರಿನವ್ರನ್ನ ಒಪ್ಸಿ ನನ್ನ ಹತ್ರ ಹಿಂಗ ಹಿಂಗ ಆಯ್ತು ಅಂತೇಳಿ ಹೇಳ್ರೆ ನಾವು ಆಯ್ತು ನಾಳೆ ಎಲ್ಲದು ನೀವೆಲ್ಲ ಏನ್ ಹೇಳ್ರಲ್ಲ ಅದ್ರ ಪ್ರಕಾರ ಅದ್ರ ಮುಂದುವರೆದ್ರ ಅಧಿಕಾರಿಗಳಿಗೂ ಹೇಳಿರ್ತೆ, ನಾವು ಹೊಣೆ ಅಲ್ಲ. ನೀವು ಭಾರಿ ತಾಕತ್ ತೋರಿಸ್ತಾ ಹೋರೆ, ನಮಗ್ ತಾಕತ್ ಇತ್ತಂದೇಳಿ ಹೇಳಿ ಯಾರ್ಯಾರ್ದು ಹೆಸರಲ್ಲಿ ಇಲ್ಲಿ ತಂದು ತೋರಿಸಿ, ದೊಡ್ಡ ದೊಡ್ಡವ್ರನ್ನೆಲ್ಲ ಮುಖ ತೋರಿಸಿ ಅವ್ರು ಹೇಳೋದೆಲ್ಲ ನಡೀತಂದೇಳಿ ಮಾಡ್ರೆ ಇದು karavali ಇಲ್ಲಿ ನಡುದಿಲ್ಲ. ಇದು udupi ಜಿಲ್ಲೆ ತಾಕತ್ ತೋರ್ಸ್ಕತ್ತ ಕಡೆಗೆ. ಸೊ ವ್ಯವಹಾರ ಮಾಡ್ತೀರಿ, ಸಪೋರ್ಟ್ ಮಾಡ್ತಾವ ಮಾಡಿ, ವ್ಯವಹಾರ ಮಾಡಿ ಊರಿಗೆಲ್ಲ ತೊಂದರೆ ಮಾಡದಿದ್ದಂಗೆ ಮಾಡ್ಕೊಂಡು ಹೋಯ್ನಿ. ದುಡ್ಡಿನ ತಾಕತ್ತ ನಡ್ಸೋಕೋರ್ ಇದು ಲಾಸ್ಟ್, ಕಾನೂನು ತಾಕತ್ತ ಗೌರ್ಮೆಂಟ್ ತಾಕತ್ತ ನಡ್ಸ್ರೆ ಇದು ಲಾಸ್ಟ್. ಸೊ ಇದು ಲಾಸ್ಟ್ ರಿಕ್ವೆಸ್ಟ್ ನಂದು. ಬಟ್ ಹೆಂಗಸ್ರಿಗೆ ಹೇಳೋದು, ಒಂದ್ಸತಿ ನನಗೋಸ್ಕರ ನಿಲ್ಸಿ ಒಳ್ಳೆ ರೀತಿಯಾಗಿ ಹೇಳುವ, ಮತ್ತೆ ಅವ್ರು ಅದನ್ನು ಕೇಂತಿಲ್ಲ ಎಂಬ ಕಾರಣಕ್ಕೆ ಮತ್ತೆ ಏನಂತೇಳಿ ಮಾಡುವ. ನೀವು ಮಾತ್ರ ಅಲ್ಲ, ಈಗ ನೀವು, ನಾನು ಹೇಳೋದು, ನೀವು ನಾಲ್ಕು ಜನ ಹತ್ತು ಜನ ಗಪ್ಕ ಕೂಕಂಡು ನಾವು ಯಾವುದೋ ಊರಾಗೆ ಬೆಂಗಳೂರಾಗಿದ್ದೆ, ನಾವು ಹೊರಟೆ ರಾತ್ರಿ ರೈಲಾಗೆ ನಿಲ್ಸಿ ಅಂತೇಳಿ ಯಾರಿಗಾರು ಫೋನ್ ಹೋಗ್ಕೊಂಡ್ರೆ ಟ್ರೈನಾಗೆ ನೆಟ್ವರ್ಕ್ ಹೋಯ್ತು. ನಾ ಮಿಥುನಿಗೆ ಹೇಳಿಟ್ಟೆ, ತರುಣಿಗೆ ಹೇಳಿಟ್ಟೆ, ಒಂದು ರಿಕ್ವೆಸ್ಟ್ ಮಾಡಿ ಮಾತಾಡಿ ನಾ ಬಂದು ಸರಿ ಮಾಡ್ತೆ ಅಂತ ಹೇಳಿ. ಬೆಳಿಗ್ಗೆ ಇಳಿದ್ರು ಕೂಡಲೇ ಇಲ್ಲ ಅದು ನಿಲ್ಸ್ಲಿಲ್ಲ, ಈಗಲೇ ಹಾಪ ಅಂತ ಹೇಳಿ ಕರ್ಕ ಬಂದಿರಿ. ಬೆಳಗ್ಗೆ ಬಂದ್ರು ಕೂಡಲೇ ಫಸ್ಟ್ ಕೆಲಸ ಅಲ್ಲ, ಹಕ್ಕುಪತ್ರ ಕೊಟ್ಟಾನೆ ಬಂದಿದೆ. ಸೊ ನಾನು ಹೇಳೋದು ಊರಿನ ಒಗ್ಗಟ್ಟಿರಲಿ, ಊರಿನ ಒಗ್ಗಟ್ಟು ನ್ಯಾಯದ ಪರ ಇರಲಿ. ನೀವು ಅನ್ಯಾಯ ಮಾಡೋಕ್ಕಾಗ ನ್ಯಾಯದ ಪರ ಇರಲಿ, ಆಯ್ತಾ? ಅನ್ಯಾಯ ಕಂಡ್ಕೊಂಡು ನಾವು ಯಾರು ಸುಮ್ಮನೆ ಕೂತ್ಕೊಂಬಾಗ. ಸೊ ಅಧಿಕಾರಿಗಳಿಗೆ ಹೇಳೋದು ಇದಿಷ್ಟು ಅರ್ಥ ಮಾಡ್ಕೊಂಡು ಅದನ್ನ ಹೆಂಗೆ ಆಕ್ಷನ್ ತಗೊಂಡು ತಕ್ಕಂಡ್ರೆ ಒಂದು ಬೆಸ್ಟ್ ಮೆಥಡ್ ಹೋಯ್ನಿ. ನೀವು ಯಾರಿಗೆ ಯಾಕೆ ಹೆದರ್ಕಂಡು ಕಾನೂನು ಪ್ರಕಾರ ಇತ್ತ ಕಾಣಿ.